ನಮ್ಮೆಲ್ಲರ ಪ್ರೀತಿಯ ಮತ್ತು ನಮ್ಮ ಅಣ್ಣನ ಸಮಾನರಾದಂಥ ಎಚ್ ಜಿ ತ್ಯಾಗರಾಜ ಅಣ್ಣನವರ ಹುಟ್ಟುಹಬ್ಬ. ಅವರು ಸುಮಾರು ಸಮಾಜ ಸೇವೆ, ಇದೇ ಆಶ್ರಮಕ್ಕೆ ಸುಮಾರು ಬಾರಿ ದವಸ ಧಾನ್ಯಗಳಿರ್ಬೋದು, ಮತ್ತು ಇಲ್ಲಿರ್ತಕ್ಕಂಥ ಬ್ಲೈಂಡ್ಸ್ಗೆ ಬಟ್ಟೆ ಕೊಡೋದಿರ್ಬೋದು, ಸುಮಾರು ಕಾರ್ಯಕ್ರಮಗಳು ಮತ್ತು ಒಳ್ಳೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳೆಲ್ಲ ಅನುದಾನ ಮಾಡೋದು, ಅವರು ಸುಮಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ಬಂದರು. ಈಗ ಅವ್ರನ್ನ ನಾವಾಗಲೇ ಏಳು ತಿಂಗಳಾಯಿತು. ಅವತ್ತು ಇವತ್ತು ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಅವ್ರ ಇಡೀ ಕುಟುಂಬ ಮತ್ತು ನಾವು ಸ್ನೇಹಿತರು ಸೇರಿಕೊಂಡು ಅವರು ನಮ್ಮ ಈಗ ನಮ್ಮಲ್ಲಿ ಇಲ್ದಿದ್ರು ಸಹ ಅವ್ರು ನಮ್ಮ ಜೊತೆಯಲ್ಲಿ ಇದ್ದಂಗೆ ಅವರ ಸವಿ ನೆನಪುಗಳು ನಮ್ಮ ದಿನ ಕಾಡ್ತಾ ಇರ್ತೈತೆ. ಅಂತ ಒಳ್ಳೆ ವ್ಯಕ್ತಿನ ಕಳ್ಕೊಂಡಿರೋದು ನಮಗೆ ತುಂಬಾ ದುಃಖಕರ ಸಂಗತಿ. ಆದರೂ ಅವ್ರು ಏನ್ ಮಾಡ್ಕೊಂಡ್ ಬರ್ತಾ ಇದ್ರು ಆ ಕಾರ್ಯಗಳನ್ನ ಅವ್ರ ಕುಟುಂಬದವರು, ಅವ್ರ ಮಗ ಸುಭಾಷ್ ಗೌಡ್ರು ಆಗ್ಬೋದು, ಅವ್ರ ತಮ್ಮ ಅಣ್ಣಯ್ಯನಪ್ಪ ಅವರು ಆಗ್ಬೋದು, ಮತ್ತೆ ಅವರೆಲ್ಲ ಬಳಗ ಮತ್ತು ಅವರ ಆತ್ಮೀಯ ಸ್ನೇಹಿತರಾದ್ರೆ ನಾವೆಲ್ಲ ಸೇರ್ಕೊಂಡು ಅವ್ರು ಏನ್ ಮಾಡ್ಕೊಂಡ್ ಬರ್ತಾ ಇದ್ರು ಅವ್ರ ಹುಟ್ಟುಹಬ್ಬದ ದಿನ ಆಗ್ಲಿ, ಅವ್ರ ಪುಣ್ಯಸ್ಮರಣೆ ದಿನ ಆಗ್ಲಿ, ಅದೇ ಕಾರ್ಯಕ್ರಮಗಳು ನಾವು ಇನ್ನು ಎಷ್ಟೇ ವರ್ಷ ನಾವು ಬದುಕಿರೋವರೆಗೂ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ನಮ್ಮ ತ್ಯಾಗಣ್ಣನವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತೆ ಅವ್ರಿಗೆ ದೇವರು ಚಿರಶಾಂತಿ ಕೊಡ್ಲಿ ಅಂತೇಳಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಅಭಯ ಆಶ್ರಮಕ್ಕೆ ಎಲ್ಲ ದವಸ ಧಾನ್ಯಗಳು ಮತ್ತೆ ಟೌಲ್ಗಳಾಗ್ಬೋದು, ಎಲ್ಲ ಸಿಹಿ ತಿಂಡಿಗಳು ಎಲ್ಲವನ್ನು ಕೊಟ್ಟಂತ ನಮ್ಮ ಸುಭಾಷ್ ಗೌಡ ಕುಟುಂಬ ಸ್ನೇಹಿತರು ಎಲ್ರಿಗೂ ಸಹ ದೇವರು ಒಳ್ಳೇದ್ ಮಾಡ್ಲಿ, ನಮ್ಮ ತ್ಯಾಗಣ್ಣವ್ರಿಗೆ ಶಾಂತಿ ಸಿಗ್ಲಿ ಅಂತ ಹೇಳಿ ನಾನು ಬಯಸ್ತೇನೆ.
ತ್ಯಾಗರಾಜರು ಅನಿರೀಕ್ಷಿತ ಅವರು ತೀರೋಗಿರೋದನ್ನ ಆ ನೋವು ನಾವು ಮರೆಯೋದಕ್ಕಾಗ ಆಗ ಸಾಧ್ಯ ಇಲ್ಲ. ಅದು ಯಾರ ಕೈಯಲ್ಲೂ ಇಲ್ಲ, ಇಲ್ಲಿ ಭಗವಂತ ಅದು ಯಾರ ಕೈಯಲ್ಲೂ ಇಲ್ಲ ಅಂತದಾಯ್ತು. ಈಗ ಮತ್ತೆ ಅದನ್ನ ಮುಂದುವರಿಸಬೇಕು ಅಂತೇಳಿ ಇವತ್ತು ಏಳನೇ ತಿಂಗಳಲ್ಲಿ ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಇಲ್ಲಿ ಟೌನ್ ನಲ್ಲಿ ಅಥವಾ ತಾಲೂಕವರು ಇರ್ಬೋದು, ಬಹಳ ಜನಕ್ಕೆ ಇವತ್ತು ಅನ್ನದಾನ ಅಂತಾನೆ ಅನ್ನದಾನ ಅಂತ ಹೇಳ್ತೇನೆ ನಾನು. ಆ ಅನ್ನದಾನದ ಜೊತೆಗೆ ದಿನಸಿ ಕಿಟ್ಟನ್ನ ಕೊಡುವಂತ ಒಂದು ಕಾರ್ಯ ನಿರಂತರವಾಗಿ ಮಾಡ್ಕೊಂಡ್ ಬಂದಿದ್ದಾರೆ ಅವರು. ಅವರ ಆತ್ಮಕ್ಕೆ ಶಾಂತಿ ಕೋರೋಣ, ಅವರ ಕುಟುಂಬಕ್ಕೆ ಆ ಶಾ ಅವರಿಗೆ ಆತ್ಮಕ್ಕೆ ಶಾಂತಿ ಕೋರಿ ಅವರ ಕುಟುಂಬ ಅದನ್ನ ಭರಿಸೋ ಶಕ್ತಿ ಭಗವಂತ ಕೊಡ್ಲಿ ಅಂತ ನಾನು ಹೇಳ್ತೀನಿ. ಮತ್ತು ಅವರ ಸಂಬಂಧಿಕರು ಎಲ್ಲರೂ ಈ ದಿನ ಇಲ್ಲಿ ಸೇರಿದ್ದಾರೆ. ಸೇರಿ ಎಲ್ಲರೂ ಈ ಈ ಒಳ್ಳೆ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಇಷ್ಟೇನೆ, ಇದರಲ್ಲಿ ಹೆಚ್ಚು ಭಾಷಣ ಅವಶ್ಯಕತೆ ಇಲ್ಲ. ಬಂದಿರತಕ್ಕಂಥವರೆಲ್ಲ ಅವರ ಆತ್ಮಕ್ಕೆ ಶಾಂತಿ ಕೋರ್ರಿ, ಒಳ್ಳೇದಾಗ್ಲಿ ಕುಟುಂಬಕ್ಕೆ, ಅವ್ರಿಗೆ ಒಂದು ಭರಿಸುವಂತ ಶಕ್ತಿ ಭಗವಂತ ಕೊಡ್ಲಿ. ಎಲ್ರು ಹೆಣ್ಣು ಮಕ್ಳಿದ್ದಾರೆ, ಅಳಿಯಂದ್ರಿದ್ದಾರೆ, ತಮ್ಮಂದ್ರು ಅಣ್ತಮ್ಮಂದ್ರಿದ್ದಾರೆ, ಅಳಿಯನ್ ಎಲ್ಲ ಇದ್ದಾರೆ, ಎಲ್ಲ ಸೇರಿದ್ದೀರಿ. ಏನಪ್ಪ ನಾನು ಅನ್ಕಂಡೆ ಎರಡು ವರ್ಷ ಆಗೋಗಿರ್ಬೋದು ಅನ್ಕಂಡೆ, ಒಂದ್ ವರ್ಷ ಆಗಿರ್ಬೋದು ಅನ್ಕಂಡೆ. ನಾನು ಆಮೇಲೆ ಯೋಚನೆ ಮಾಡಿದೆ, ಏಳು ತಿಂಗಳು ಅನ್ನೋದು ನನಗೆ ಮರ್ತಿದ್ದೆ. ಏಳೇ ತಿಂಗಳಾಗಿರೋದು ಗೊತ್ತಾಗ್ತಾನೆ ಇಲ್ಲ ನೋಡಿ, ಎಷ್ಟೋ ದಿವಸ ಆದಂಗೆ ಕಾಣ್ತದೆ.
ಅಲ್ಲಿ ಆಶ್ರಮದಲ್ಲೂ ಒಳ್ಳೆ ಕೆಲಸ ಮಾಡಿದ್ದಾರೆ. ಆಶ್ರಮ ವಾಸಿಗಳನ್ನು ಮಾಡಬೇಕು ಅನ್ನೋ ತೀರ್ಮಾನ ಮಾಡಿದ್ದಾರೆ ಕುಟುಂಬದಲ್ಲಿ. ಅದನ್ನೆಲ್ಲ ತಿಳ್ಕೊಂಡೆ ನಾನು ಸುಭಾಷ್ ಹತ್ರ.
ಆತ್ಮೀಯ ಸ್ನೇಹಿತರೆ, ಇವತ್ತು ನಮ್ಮ ಅಭಯ ಆಶ್ರಮಕ್ಕೆ, ಕಾಟಂನೆಲ್ಲೂರಲ್ಲಿರುವಂತಹ ಅಭಯ ಆಶ್ರಮಕ್ಕೆ ಬಹಳ ಸಂತೋಷ ಇದೆ, ಒಂದು ರೀತಿಯಲ್ಲಿ ದುಃಖನೂ ಇದೆ. ದುಃಖಕ್ಕೆ ಏನ್ ಕಾರಣ ಅಂದ್ರೆ, ನಮ್ಮ ಆಶ್ರಮಕ್ಕೆ ಬೇಕಾಗಿರುವ ಎಲ್ಲ ಸವಲತ್ತುಗಳನ್ನು ದಯಪಾಲಿಸೋದ್ರಿಂದ ನಮ್ಮ ತ್ಯಾಗರಾಜ್ ಸಾರ್ ಅವರು ನಮ್ಮಿಂದ ಅಗಲಿ ಹೋಗಿದ್ದಾರೆ. ಅದು ನಮಗೊಂದು ದುಃಖ. ಆದ್ರೆ ಇವತ್ತು ಅವರ ಜನ್ಮದಿನ, ಅದು ನಮ್ಗೆ ಈಗ ಸಂತೋಷ ಇದೆ. ಯಾಕಂದ್ರೆ ಜನ್ಮದಿನ ದಿನ ಇವತ್ತು ವಿಶೇಷವಾಗಿ ಅವರ ಮಗ, ಅವರ ತಮ್ಮ ಮತ್ತೆ ನಮ್ಮ ಅಣ್ಣನವರು ಎಲ್ಲರೂ ಸೇರಿ ಹೊಸಕೋಟೆಯಿಂದ ಬಂದು ನಮ್ಮ ಅಭಯ ಆಶ್ರಮದಲ್ಲಿರುವಂತಹ ಎಲ್ಲರನ್ನು ಪ್ರೀತಿ ಮಾಡುವ ಒಂದು ಗುರುತಿನ ಕಾಣಿಕೆಯಾಗಿ ಅವ್ರು ಯಾವಾಗಲೂ ಕೊಡ್ತಾನೆ ಇದ್ರು. ವಿಶೇಷವಾಗಿ ಇವತ್ತು ಆ ಸಾರ್ ಅವರ ಜನ್ಮದಿನ ದಿನದಲ್ಲಿ ನಮಗೆ ಬೇಕಾಗಿರೋ ಬಟ್ಟೆಯನ್ನು, ಇಲ್ಲಿ ಬೇಕಾಗಿರೋ ಎಲ್ಲ ರೇಷನ್ ವ್ಯವಸ್ಥೆಗಳನ್ನೆಲ್ಲ ಮಾಡಿಕೊಟ್ಟಿದ್ದ ತಮಗೆಲ್ಲರಿಗೂ ವಿಶೇಷವಾಗಿ ಅಭಯಾಶ್ರಮದ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಒಳ್ಳೆ ಮಾದರಿ ಈ ಲೋಕದಲ್ಲಿ ಇವಾಗ ನಮಗೆ ಸಿಕ್ಕದೇ ಇರುವಂಥದ್ದು ಮಾದರಿ, ಒಳ್ಳೆ ಮಾದರಿ ಸಿಕ್ಕಲ್ಲ. ಆದರೆ ಅಪ್ಪನ ನೆನಪಿಗಾಗಿ ಮಕ್ಕಳು, ಅಣ್ಣನ ನೆನಪಿಗಾಗಿ ತಮ್ಮನು ಮತ್ತೆ ಸ್ನೇಹಿತರು, ವಿಶೇಷವಾಗಿ ನಮ್ಮ ಅಣ್ಣವರು ಎಲ್ಲರೂ ಸೇರಿ ಇಲ್ಲಿ ಬಂದಿದ್ದೀರಿ. ನಿಮಗೆ ದೇವರು ಹೆಚ್ಚಾಗಿ ಆಶೀರ್ವಾದ ದಯಪಾಲಿಸಲಿ. ವಿಶೇಷವಾಗಿ ಜನ್ಮದಿನವನ್ನು ಕೊಂಡಾಡುವಂತಹ ಪ್ರಿಯ ಅಣ್ಣವರು ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಕ್ಕಲಿ, ಅವರ ಕುಟುಂಬಕ್ಕೆ ಸಮಾಧಾನವನ್ನು ಸಿಕ್ಕಲಿ ಎಂಬುದಾಗಿ ಆಶ್ರಮದಲ್ಲಿ ಎಲ್ಲರ ಪರವಾಗಿ ಶುಭವನ್ನು ಹಾರೈಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ದೇವರು ನಿಮ್ಮನ್ನೆಲ್ಲರನ್ನು ಆಶೀರ್ವದಿಸಲಿ.
ವಿಶ್ ಮಾಡಿಸು, ಎಲ್ಲರ ಕೈಲಿ ವಿಶ್ ಮಾಡಿಸು.